ಐತೆ.
ಬಕ್ಕನ್ ಬಕ್ಕನ್ ಬಕ್ಕಂದು
ಏ ಮಗ ನೋಡ್ಕೊಳ್ರ.
ಬಕ್ಕನ್ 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 ತಿನ್ನ.
ಬರಲ್ಲ.
ಹ್ಞೂ.
ಯಾವ್ದೋ ದೇವ್ರದ್ದು ಇದು ಶಕ್ತಿ ಆತರ ಕೊಡೋದು.
ಹಾಂ, ನಿಜವಾಗ್ಲೂ ಆ ಥರ, ನಿಜವಾಗ್ಲೂ ಆ ಟೈಮು ನಾವು ಹೇಳ್ತೀವಿ, ನನ್ನ ಲೈಫಲ್ಲಂತೂ ಸುಮಾರು.
ಬನಾನಾ ಸ್ಟೆಮ್ ಜ್ಯೂಸ್, ಬಾಳೆಹಣ್ಣು ತಿಂಡಿನ ಜ್ಯೂಸು ಹೇಗಿದೆ ನೋಡೋಣ ಬನ್ನಿ ಕುಡಿದು. ನನಗಂತೂ ಇಷ್ಟ.
ಬ್ಯಾಗ್ ಮಾರೋರು ಬಂದರೆ ಎರಡೆರಡು ಮೂರು ಮೂರು ಬ್ಯಾಗ್ ಇಟ್ಕೊಂಡು, ಯಾರಿಗೆ ಬೇಕು ಬ್ಯಾಗು?
ಸಣ್ಣದು.
ಅಯ್ಯ, ಜೋರ.
ಅಂಟಾಗಿರೋ ಚಾಕನ್ನ ಕುಡ್ಲನ್ನ ಒಲೆ ಇರುತ್ತಲ್ವ, ಅದರಲ್ಲಿ ಹಾಕ್ಬಿಟ್ಟು ತೆಗೆದ್ರೆ ಅಂಟು ಬೇಗ ಹೋಗುತ್ತೆ ಅಂತ ಹೇಳ್ತಾರೆ. ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಊರಿಂದನೇ. ಸೊ ಹಲಸಿನ ಹಣ್ಣು ತೊಗೊಂಬಂದು ಕೊಟ್ಟಿದ್ರು ಅರ್ಧ ಯಾರೋ, ಅದನ್ನು ಬಿಡಿಸ್ಕೊಂಡು ಅದರದ್ದೆಲ್ಲ ಏನೇನೋ ಅನ್ನೋದನ್ನು ಶೇರ್ ಮಾಡ್ತೀನಿ. ಆ್ಯಂಡ್ ಊರಿಗೆ ಹೊರಡಬೇಕು ನಾವು ಬ್ಯಾಂಗ್ಳೂರಿಗೆ, ಮತ್ತು ಮನೇಲಿ ಏನೇನಾಯಿತು, ಸ್ಟೆಮ್ ಜ್ಯೂಸ್ ಏನಾಯಿತು, ಬನಾನಾ ಸ್ಟೆಮ್ ಜ್ಯೂಸು ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಮಿಸ್ ಮಾಡದೆ ಕೊನೆ ತನಕ ನೋಡಿ, ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಹೇಳ್ತೀನಿ. Without further delay, let get start.
ಇವತ್ತು ಆಟತ್ನಲ್ಲಿ ಹೋದ್ಮೇಲೆ ಎಂತ ಕೆಲಸ ಮಾಡ್ದೆ ಚಂದ್ರಿ?
ಇಡೀ ಮೂರು ದಿವ್ಸದ ಬಟ್ಟೆ. ಪಾಪ ವಿಶ್ವನಾಥ್ ಗೌಡ್ರ ಮನೆ.
ಯಾರ ಮನೆ?
ಆದ್ರೆ ಫುಲ್ ಸಂಬಳ ಕೊಡ್ತಾರಾ?
ಯಾಕೆ ಮಿಷಿನ್ ಕೆಲಸ
ಕೊಡ್ತಾರೆ.
ಹಾಂ.
ಆ ಇವ್ರು ರಾಜಮ್ಮರು ಇಲ್ವಾ ಅಲ್ಲಿ?
ಹುಷಾರಿಲ್ಲ ಅದಕ್ಕೆ. ಅಯ್ಯೋ ನನ್
ಸಾವಿಗೆ ಹೋಗ್ಯಾರಂತಲ್ಲ.
ಬಂತು, ಅದಕ್ಕೂ ಹುಷಾರಿಲ್ಲ.
ಸಾವಿಗೆ ಹೋಗಿ ನೆನ್ನೆ ಬಂದು ಪಾಪ ಒಂದೇ ಬಾಕ್ಲಲ್ಲಿ ಮಂಗೀತೆ ಸೋಮವಾರ ರಾತ್ರಿಯ ಸಾವಿನ ದಿವಸನೆಯ.
ಏ, ಹೊಡಿಬೇಡ, ಹೊಡಿತೇನೆ. ಎಂತದ್ದು ನಿಂದು?
ಹ್ಞೂ.
ನಾನು ಇದೇ ಹಿಂಗ್ ಎಲ್ಲ ಕೆಳಗೆ ಹೋಯ್ತಾರ ನೋಡ್ತಾ ಇದೀನಿ.
ಎಂತದು?
ಹೋಗಿ ಯಮುನ್ ಕರೆದ್ರು ಎದ್ದೇಳ್ತಾ ಇಲ್ಲ.
ಕುಯ್ ಕೊಡಿ. ಬಂದಿಲ್ಲ ಅಂತ ನಂಗೇನು ಗೊತ್ತು, ಸಾವಿಗೆ ಹೋಗ್ಯಾರೆ ಅಂದ್ರೆ ಅವರೇಯ.
ಐತೆ.
ಬಕ್ಕನ್ ಬಕ್ಕನ್ ಬಕ್ಕಂದು
ನಂಗೊಂದು ನಂಗೊಂದು ಹಂಗೆ.
ಏ ಮಗ ನೋಡ್ಕೊಳ್ರ.
ಸಿಹಿಗಿತ್ತಲ್ವಾ? ಈ ಬೆಲ್ಲ ಸಿಹಿಗಿತ್ತೆ.
ಬಕ್ಕನ್ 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 ತಿನ್ನಕ್ ಹೋಗ್ ಚಂದಿ, ಮಳೆ ಬತ್ತೈತ್, ಬೇಗ ಬಕ್ಕನ್ ತಿಂತಾರೆ.
ಚಂದ್ರಿಗ್ ಬೇಡ್ವಾ?
ಡೊಗ್ಗಿಸ್ ಡೊಗ್ಗಿಸ್ ನೋಡ್ರ ಇಲ್ಲಿ ಡೊಗ್ಗಿಸು. ಕಳಪಜಿ ಬಾಯ್ ಹಿಂಗತ್ತೆ.
ಅಲ್ಲ, ಚೇರ್ ಇಟ್ಕೊ. ಈಗ ನಾನು ಕುತ್ಕೋಬೇಕಾಯ್ತು ನಾನು.
ಎಲ್ದಿದ್ ಕೇಳಿಸ್ಲಿಲ್ವಾ?
ಅಲ್ಲ, ಅದಕ್ಕೆ.
ಕಟ್ ಮಾಡಿ.
ಚಾಕ್ ಹೋದ್ರಲ್ಲ.
ಅಣ್ಣ, ಅಲ್ಲಿ ತಿನ್ಗಿಡ್ತಾರೆ. ಒಲೆ ತಾನೇ ಇಟ್ಟಿನಿ ನಾನು ಈಗ ಮತ್ತೆ.
ಅಲ್ಲ, ಅದು ನಾವು ಒಳಗಿಡಿ, ಅದ್ ನಿಮ್ಮ ಅಪ್ಪಾಜಿ ಕಡ್ದು ಕಡ್ದು ಹಾಳು ಮಾಡ್ತಿತ್ತು ನನ್ಗಲ್ಲಿ.
ಚಾ ಖುಷಿ ತರಕ್ ಮನೆ ಇಟ್ಬಿಡೋಣ ಅತ್ಲ.
ಆ.
ಹೋಗ ಮನೆ.
ತರ್ತಾರಲ್ಲ ದೋಸೆ ಇದು ಇದೆಲ್ಲ ಮಾಡಕ್ಕೆ.
ಅಜ್ಜಿ, ಇದೆಲ್ಲ ಹೊಸಲ್ವಾ ನಾಳೆಗೆ?
ಅವತ್ತೇ ಹೇಳಿದ್ದೆ.
ಮನೆಗೆ ಹೋಗ್ತೀನಿ ಅಂದ ಅಲ್ಲ ಅಂಟು ಚಂದ್ರಿ. ಹ್ಞೂ, ಅದೆಲ್ಲ ಊರು ಬಳಸ್ತೀನಿ.
ಅಮ್ಮಿ, ಬಾರೋ ಇಲ್ಲಿ.
ಅಮ್ಮ ಅಮ್ಮ ಅಮ್ಮ.
ಮುದ.
ಅಂತ ಅವನಿಗೆ. ಅಲ್ಲ, ಅದಕ್ಕೆ ಅಂಬೈತೆ. ಇದಕ್ಕೇನ್ ಸೌಂಡ್ ಸಿಗ್ತೈತೆ ಅಲ್ಲಿ?
ಡಿಂಕಿಣ ಕಣ್ಣ ಕಣ ಕಣ್ಣ.
ಕೈ ತೊಳ್ಕೊಂಬಂದೆ ನೀನು ತಿನ್ನಕ್ಕೆ ಮುಂಚೆ? ಇಲ್ಲ, ತಿಂದ್ಬಿಟ್ಟೆ ಹಂಗೆ. ನೀನು ಇದೆಯಲ್ಲ ನೀನು.
ಬಲೆ ಇದೀನಿ ನಾನು.
ಹಾಂ, ಬಲೆ ಇದೆಯಾ ಅಂತಲೇ ಹೇಳ್ತಾರೆ. ನೀನು ಇದೆಯಾ, ನೀನು ಹೊಟ್ಟೆ ಒಳಗೆ ಹೋಗ್ತಾವ ಮೇಲೆ ಇರೋದು.
ಅಜ್ಜಿ, ನಂಗೊಂದು ಪೀಸ್.
ಅಲ್ಸನಿ ಬಾ ಬಕ್ಲ.
ಪ್ರೇಮ್ ತಗೋಯ್ತಾಳೆ.
ಅಲ್ಲ, ಬಕೆಟ್ ತರ ಕೇಳ್ದೆ ಖುಷಿಗೆ.
ಅಲ್ಲ, ಬ್ಯಾಕ್ ಮೇಲೆ ಹಾಕಿದ್ರೆ ಆಯಿತು.
ಪೂರ್ತಿ ಅಣ್ಣ ಆಯ್ತು.
ಹ್ಞೂ, ಪೂರ್ತಿ ಎಣ್ಣೆ ಐತಿ ನೋಡಿದೆ. ಹ್ಞೂ, ಬರೀ ಅವನು ಕರ್ಕೊಬರೋದೇ ಹೋಗತ್ತೇನ ರವಿ. ಅವನಿಗೆ ಒಟ್ಟು ಬಂದ್ಬಿಡುತ್ತೆ.
ಬಂದೆ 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 ಬಂದೆ.
ಒಂದು ರೌಂಡ್ ಬರ್ತಾನಂತಲ್ಲ.
ಬಾತ್ರೂಮಲ್ಲಿ ತೊಳ್ಕೊ ಬಂದ.
ಇಲ್ಲ, ನಾನು ಹೋಗಿ.
ನೀನ್ ಆ ಕತ್ತಿ ನಮ್ ಚಾಕ್ ಮುಟ್ಬೇಡ, ಸಖತ್ ಹರಿತೈತಿ ಅದು.
ಇಲ್ಲಿದ್ದು
ಏ ಕೂದ್ಲು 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 ಕೂದ್ಲು.
ಹಲಸಿನ ಹಣ್ಣು ಕುಯ್ಯುವಾಗ ಚಾಕುಗೆ ಮತ್ತು ಕೈಗೆ ನಾವು ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರೆ ಅಂಟಾಗಲ್ಲ, ಅದು ಅಂಟಿರುತ್ತಲ್ವ, ಆ ಥರ ಅಂಟು ಯಾವುದೋ ಕಾರಣಕ್ಕೂ ಆಗಲ್ಲ. ಸೊ ಮುಂಚೆನೇ ಹಚ್ಕೋಬೇಕಾಗತ್ತೆ, ಅರ್ಧ ಕಟ್ ಮಾಡಿದ್ಮೇಲೆ ಹಚ್ಕೋತೀನಿ ಅಂದರೆ ಆಗಲ್ಲ. ಅದಾದಮೇಲೆ ಮತ್ತೆ ಮೇಣ ಮೇಣ ಅಂತೀವಿ, ಅದನ್ನು ಅಂಟಿರುತ್ತಲ್ಲ, ಅದನ್ನು ಹೇಗೆ ಈಸಿಯಾಗಿ ತೆಗೆಯೋದು ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಸೊ ಒಂದೊಂದಾಗಿ ಬಿಡಿಸಿರ್ತಾಯಿದ್ರು, ಬಟ್ ಹಣ್ಣಾಗಿತ್ತು. ಹಣ್ಣಾಗಿದ್ದರೆ ನನಗೊಂಥರ ಏನೋ ಒಂಥರ ತಿನ್ನೋಕೆ ಬೇಜಾರಾಗುತ್ತೆ. ಸ್ವಲ್ಪ ದೋರ್ಗಾಯಿ ಅಂತೀವಿ, ಸ್ವಲ್ಪ ಕಾಯಿ ಥರ ಇದ್ದರೆ ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮ್ಗೆ ಹೇಗೆ ಅನಿಸುತ್ತೆ, ತುಂಬ ಹಣ್ಣಾಗಿದ್ರೆ ಇಷ್ಟನಾ ಇಲ್ಲ ಕಾಯಿ ಇದ್ದರೆ ಇಷ್ಟನಾ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಸೊ ಮತ್ತು ಬೀಜ ಬೇರೆ ತೆಗೆದಿಟ್ಕೊಡ್ತಿದ್ವಿ ಬೇರೆ ಏನೋ ಮಾಡೋಕ್ಕೆ ಅಂತ.
ನೆಕ್ಸ್ಟ್ ನೆಕ್ಸ್ಟ್
ನೋಡ್ಲಿ.
ಹ್ಞೂ, ಬಾ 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 ಚಿನ್ನು ಬಾ, ನೋಡೋಣ ಮುಂದೆ ಬತ್ತೀಯ ನೋಡೋಣ, ಬಾ ಬಾ ತಗೋ. ಹಾಂ ಬಾ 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 ಹಂಗೆ ಬಾ.
ಆಮೇಲೆ
ಹಿಂದಕ್ಕೆ ಹೊತ್ತಲ್ಲ ಗಾಡಿ, ಮುಂದಕ್ಕೆ ಬರಬೇಕು. ಚಿನ್ನಿ ತಗೋ ಇಲ್ಲಿ. ಹ್ಞೂ ಬಾ. ನೆಕ್ಸದು ಕರಿಯೋದು, ನೆಕ್ಸದು ಕರಿಯೋದು. ಏಯ್ ಚೆನ್ನಾಯ್ತಾ? ಯಮ್ಮಿ ಯಮ್ಮಿ.
ಹ್ಮ್ ಹ್ಮ್
ಹ್ಞೂ ಯಮ್ಮಿ ಯಮ್ಮಿ.
ತಿಕ್ಕ ಎತ್ತಾಳೆ, ಕಾಲಲ್ಲಿ ಬರಕ್ ಗೊತ್ತಾಯ್ತಾ ಇಲ್ಲ, ತಿಕ್ಕ ಎತ್ತಾಳೆ.
ಬಾ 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 ಬಾ
ಇದು ಈ ನೀರೊಳಗೆ ಈಜ್ ಹೊಡಿತಾರೆ ನೋಡು, ಆ ತರ ಹೊಡಿತಾಳೆ.
ಬಾ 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 ಬಾ. ಹೋಗ್. ರಾತ್ರಿ ಒಬ್ಬೊಬ್ರದ್ದು ನಂತರ ಮಗ ಎತ್ಕೂತ್ಕತ್ತೆ ಅಂದರೆ ಅವರೇ ಎತ್ಕೂತ್ಕೊಳ್ಳಾಟ. ಇವನೊಂದ್ಸತಿ ಎತ್ಕೂತ್ಕೊಳ್ಳೋದು, ಅವನೊಂದ್ಸತಿ ಎತ್ಕೂತ್ಕೊಳ್ಳೋದು, ಅವ್ನು ನಿಂತ್ಕೊಳ್ಳೋದೇ ಬಿಟ್ಟ ಲಾಸ್ಟಿಗೆ. ಇವತ್ತೇನ ನಿಂತ್ಕೊಳ್ಳ ನೀನು ಮಾಡ್ತೀನಿ ನಿನ್ಗೆ ಹಬ್ಬವ.
ನಾನು ಅದಕ್ಕೆ ಕೆಳಗಡೆ ಮಗ್ತೀನಿ.
ಕೆಳಗಡೆ ಮಂಕಂದೆ ಎದ್ದಿದ್ದಲ್ಲ ಅಲ್ಲ, ಮೊಗ್ಗೆದ್ದು ಆಟ ಇದು ಮಾಡ್ತಿದ್ದೆ ಕತ್ಲೇಲಿ ಅಂತ ಕುತ್ಕಂದ್ರೆ ಒಂದ್ಸತಿ ದಿವಾನ್ ಮೇಲಿಂದ ಎತ್ ಕುತ್ಕೊಂಡ ಕಣತ್ತೆ. ಅದು ಹೆಂಗೆ ಈ ಮಕ್ಕಳ ಹೆಂಗೆ, ನಾವು ಯಾಕೆ ಹಿಂಗಿದ್ದಾನೆ ಅಂತ ನೋಡೋದು. ನಿದ್ದೆ ಗೊತ್ತಿಲ್ಲ, ನೀ ಕತೆ ಕೇಳ್ತಾ ಕೂತಿದ್ರಿ ಇಲ್ಲಿ, ಏನೋ ದೇವ್ರ ಮಾತಾಡ್ತಿದ್ರು ಪಾರ್ವತಮ್ಮಂತ ಟಾರ್ಚ್ ಇಟ್ಕೊತ್ತೆ ಅದು ಇದು ಅಂತೆಲ್ಲ. ಹಿಂದ್ಗಡೆದು ಮಾತಾಡಿದ್ ಕೇಳಿಸ್ಕೊಳ್ಳೋರ್ಗು ಚೆನ್ನಾಗಿ ಕೇಳಿಸ್ಕೊಂಡ್ರು.
ಗಾಳಿ ಬರ್ಲಿಲ್ಲ ಅಂತ
ಆಮೇಲೆ ಕಿಟಕಿ ತೆಗ್ದಿವಲ್ಲ, ಇವನು ಮಂಗೆ ಕೇಳಂಗಿಲ್ಲ, ಅವನು ಮಂಗೆ ಕೇಳಂಗಿಲ್ಲ.
ಕಿಟಕಿ ಹಾಕಿ ನಾನು ಹೋಗಿ ಮೇಲ್ ಮಾಡ್ಕೊಂಡೆ.
ನಾನು ಆಮೇಲೆ ಫ್ಯಾನ್ ಕರೆಂಟ್ ಬಂದರೆ ಫ್ಯಾನ್ ಹಾಕೊಳಕತ್ತೆ ಇದಾತ್ತಂದು ಇಲ್ಲಿ ಮಂಕಂದ್ರೆ ಹ್ಞೂ ಹ್ಞೂ. ಆಮೇಲೆ ಒಂದ್ಸತಿ ಸ್ವಲ್ಪ ಹೊತ್ತು ಕೆಳಗೆ ಮಂಗ್ಸ್ಕೊಂಡು ಇವನ ಮೇಲೆ ಮಂಗ್ಸಿದ್ರೆ ಕಿಟಕಿ ಹಾಕಿ ಎದ್ದು ನಿಂತ್ಕೊಂಡಾನೆ ಎರಡು ಗಂಟೆಯಲ್ಲಿ.
ಎರಡು ಗಂಟೆ ನಿಂತ್ಕೊ.
ಅಯ್ಯೋ ನನಗೆ ಹೆದ್ರಿಕೆ ಹೆದ್ರಿಕೆ, ನಂಗೆ ಬೇರೆ ನಿದ್ದೆ ಬರಕ್ಕಲ್ಲ ಎಚ್ಚರ ಬಿಟ್ರೆ.
ಮೇಲ್ ಹಾರಕ್ ಬರ್ತಿತ್ತು.
ಸರಿ ಹಿಂಗೆ ನಾನು ಎಲ್ಲಿ ಬಿದ್ಬಿಡ್ತಾನೆ ನಮ್ಮ ಮೇಲೆ ಅಂತ ಮಕ್ಕಳ ಮಕ್ಕಳ ಅಂತ ನಿಧಾನಕ್ಕೆ ಮನ್ಸಿದಾಯ್ತು.
ನೀವು ಬಿಡ್ಬೇಕಾಗ ಎಲ್ಲೋಯ್ತಾನೆ ಅಂತ.
ಹ್ಞೂ ಇವತ್ತು ಬಿಟ್ಟು ನಾವು ಸೆಕೆಂಡ್ ಇಯರ್ ಆಗಲಿ ಏನಾರ ಆಗಲಿ ರೂಮಲ್ಲೇ ಮಕ್ಕಿತೀವಿ.
ಹೋಗಿದ್ಮೇಲೆ
ನೀನು ಸವಾಸ್ ಬೇಡ. ಆಮೇಲೆ ಒದ್ಯದ್ ಬೇರೆ, ಕಾಲು ಕೈ ಅಂತ ನೋಡಕ್ ಅವು ಏನು ಒಳ್ಳೆ ಮರ ಮರ ಆಗವೆ.
ಸಖತ್ ಹೋಯ್ತು. ನಾನು ಇಲ್ಲ, ನಮ್ಮ ಜೊತೆ ನಾ ರೂಮಲ್ಲಿ ಮಲ್ ಮೂರು ಜನ ನೀವು ಜೊತೆ ಮಲ್ಕೋತೀನಿ, ಅವನು ಮಂಗಿಸ್ಕೊಂಡು ಮಂಕ ಅಂತ ಮಂಗಿಸ್ಕೊಳಲ್ಲ.
ಹ್ಞೂ.
ಚಕ್ಕ. ಹ್ಮ್.
ನಮ್ಮಮ್ಮನ ದೇವ್ರು ದೇವ್ರೇ ಹೋಗೋದು ದೇವ್ರೇ ಬರೋದು ಅಂತ ಅಂತ ಇತ್ತು ಅಲ್ಲೇನೆ ಅಂಕೆ?
ಹಂಗಂತು ಹಂಗಂತು ಆ ಜನ ಸುಮ್ಮನಿರು.
ಹಂಗಂತ. ಹ್ಮ್. ರಾಜಮಜ್ಜಿನೂ ಹಂಗೆ ಅಂತ.
ಕಾಣಿಸ್ಕೊಳಕ್ ನಿಜ.
ದಿವ್ಸ ಕೈ ಇರುತ್ತೆ ಕಣ. ಆಮೇಲೆ ಅಲ್ಲಿಂದ ಇಲ್ಲಿಗೆ ಜನ ಕಾಯ್ಕೊಂಡು ಕೂತಿದ್ದಾರೆ.
ಅಷ್ಟೊತ್ತಲ್ಲಿ ಕತ್ಲೇಲಿ ಯಾರೋ
ಅಷ್ಟೊತ್ತಲ್ಲಿ ಯಾರು ಹೋಯ್ತಾರತ್ತೆ? ಆ ಸ್ವಲ್ಪ
ಅಲ್ಲ ಒಂದು ಯಾರನ್ನ ಸಾಯ್ಸಾಕರೆ ಅಂತ ನೀವು ಬತ್ತೈತಿಲ್ವೇನಂತೆ?
ಹಾಂ.
ಯಾರನ್ನ ಸಾಯ್ಸಾಕಿ ಬೆರಳೆಲ್ಲ ಕಾಣೋ ಇವರು ಮಾತಾಡ್ಸತ್ತಲ್ಲ ಸುಮ್ಮನೆ ಇವ್ರ ಮುಂದೆ ಹೊರ ಎದ್ದೋ.
ಎದ್ದೋಗ ಒಳಕ್ಕೆ ಅದು.
ಕಿಟಕಿ ಹಾಕ್ತೀರಾ? ಪರವಾಗಿಲ್ಲ, ಮಾತಾಡಿ.
ಇಲ್ಲ, ಇದು ಇನ್ನು ಸ್ವಲ್ಪ ಹೆದರಿಕೆನೇ ಕಣ ದೇವ್ರ ಬೆಟ್ಟಕ್ಕೆ ಹೋಗಕ್ಕೆ. ನಾವು ಫ್ಯಾಮಿಲಿನೇ ಹೋಯ್ತೀವಿ ಅಂದ್ರೂ ಕೂಡ.
ಹ್ಞೂ.
ಅಲ್ಲ ಅಲ್ಲೇನೋ ಮೇಲೆಲ್ಲ ಇರ್ತಾರಂತೆ, ಎಲ್ಲ ಕಿತ್ಕೊ ಕಳಿಸ್ತಾರೆ ಮಾಡ್ತಾರೆ ಅಂತೆಲ್ಲ ಏನೇನೋ.
ಅಯ್ಯೋ, ಅವಾಗೆಲ್ಲವ ಈ ಬಡಿಯೋಕ್ಲಾರೆ ಅಂತ.
ಹ್ಞೂ ಯಾರೋ ಹುಡುಗರು ಕಾಲೇಜಾಗ ಒಂದು ಎರಡು ಸತಿ ಬಂದು ನಿಜ ಸತ್ತೋಯ್ತು ನಿಜನಾ ಸಾಯಿಸಿದ್ದು?
ಯಾರೋ ಜೋರೇ ಮಾತಾಡುತ್ತೆ.
ಅದವ ಯಾರವ ಈ ಊರು ಹುಡುಗಿ ಒರಿಸ್ಸಾದವ್ರ ಕಡೆ ಹುಡುಗಿನ ಏನಪ್ಪ ಹಂಗೆ ಮಾಡಿರು ಅಂತೇಳಿ ಅಂತ ಪಬ್ಲಿಕ್ಗೆ ಕೊಡಲಿಲ್ವಂತ ಸರಿಯಾಗಿ.
ಹಾಂ
ಅದೆಲ್ಲ ಹಳ್ಳಿಗಳಲ್ಲಿ
ಅಲ್ಲ ಆದರೂ ಮೋಸ ಅಲ್ವಾ ಯಾರೊಬ್ರು ಸತ್ತೋದ್ರು ಅಂದರೆ?
ಅದು ದೇವ್ರಿರೋ ಕಡೆ.
ನೇಮ್ ಸಿಕ್ಕಾಕೊಂಡು ಹೋದ್ವು ನಾಲ್ಕೈದು ಜನ ಸೇರಿ. ಹಾಂ, ಹಂಗೆ ಆ ಥರ ಆ ಥರ.
ಭಾಳ ಕಷ್ಟ ಮಾತ್ರ ಈಗ ಹೆಣ್ಮಕ್ಳು ಅಂತೀವಿ.
ಹ್ಞೂ, ಮತ್ತೆ.
ಹ್ಞೂ ನೆನ್ನೆ ನಾವು ಬಂದ್ವಿ ಎಂಟೂವರೆಲ್ಲಿ ನೋಡೋಣ, ಹೇಳಾರಲ್ಲ ಮಾತಾಡಾರಲ್ಲ, ಏನಾರು ಇವತ್ತು ಬರ್ತಿತ್ತ ಅಂತ.
ಹೋಣ ಸೋಮವಾರ.
ನಾನದು ಬರೋದು ನಂಗೆ ಗೊತ್ತಕ್ಕೂ ಆಗ್ತದೆ.
ನೀನು ಬರ್ಬೇಡ.
ಏ ಈ ಮೊಬೈಲಲ್ಲಿ ಕ್ಲೀನಾಗಿ ಕಾಣಿಸ್ತೈತೆ, ಇಲ್ಲೇ ನಂಗೆ ಕಾಣಿಸ್ತೈತೆ.
ಇಲ್ಲ, ಸಂಜೆನೂ ಪೂಜೆ ಗೀಜೆ ಮಾಡ್ತಾರೇನೋ.
ಇಲ್ಲ ಇಲ್ಲ, ಮಾಡ್ತಾ ಇಲ್ಲ.
ಬರೀ ಸೋಮವಾರ ಶುಕ್ರವಾರ ಅಂದಿಲ್ಲ ಅಜ್ಜಿ.
ಅದೇ ನಾನು ಅನ್ಕಂಡೆ ಆಮೇಲೆ ಎಲ್ಲಾರು ಮಗ್ಗಿಗೆ ಹೋದಾಗ ಮೂರ್ತಿ ಕೇಳಬೇಕು ಅಂತ ಬೇಡ.
ಸೋಮವಾರ ಶುಕ್ರವಾರ ಮಾಡ್ತಾರಂತೆ, ಬ ಸಾಯಂಕಾಲ ಅಲ್ಲ ಬೆಳಗ್ಗೆ ಮಾಡ್ತಾರೆ ಅನಿಸುತ್ತೆ.
ಬೆಳಿಗ್ಗೆ ಸಾಯಂಕಾಲ.
ಇವರೇನೋ ಇವ್ರು ಕವಿತವರೆಲ್ಲ ಸೀರೆ ಕೊಟ್ಟು ಬಂದ್ರಂತಲ್ಲ, ನಾವು ಒಂದು ಶೋಭೆಗೆ ನಿಮ್ಮ ಭಾವನ ಕರ್ಕೊಂಬಂದು ಯಾವಾಗಾದ್ರು ಇಲ್ಲ ಜಾತ್ರೆಗೆ ಬಂದು ಜಾತ್ರೆ ಹಿಂದಿನ ದಿನ ಅಲ್ಲ, ಇಲ್ಲ ಜಾತ್ರೆ ಮಾರನೇ ದಿನ.
ಹ್ಞೂ.
ಹ್ಞೂ ಅವ್ರು ಗಂಡಸ್ರಲ್ವಾ.
ಹೋಗ್ತಾರೆ ಕಣ.
ಮುಂಚೆ ಅದೇ ಕಾಲೇಜ್ ಹುಡುಗರು ಹುಡುಗಿರೆಲ್ಲ ಬರ್ತಾರೆ ಅಂತ ಹೇಳ್ಬಿಟ್ಟು ಏನೋ ಸ್ವಲ್ಪ ಜನ ಇದು ಮಾಡಾರಂತೆ,
ಹಾಂ, ಅದು ಬೈಕ್ಗಳ ಈಗ ನಿಲ್ಲಿಸ್ಬಿಟ್ಟು ಬೈಕಿಂದ ಎಲ್ಲನೂ ಪೂರ್ತಿ ಪಂಚರ್ ಮಾಡಿ ಅವ್ರ ಇರೋದೆಲ್ಲ ಕಿತ್ಕೊಂಡು, ಇಲ್ಲ ಹೋಗ್ಲಿ ಇದ್ದವು ಕಿತ್ಕೊಂಡು ಬೇಕಾದ್ರೆ ಕಳಿಸ್ಲಿ, ಪಂಚರ್ ಯಾಕೆ ಮಾಡಬೇಕು?
ದುಡ್ಡು ಕಿತ್ಕೊಳ್ಳೋದು. ಆದರೂ ಅಲ್ಲ ಕಿತ್ ಸಾಯಿಸೋದೇ ಹಾಕ್ಬೇಕಿತ್ತು, ಅದೇ ಸಾಯೋದು ಎಲ್ಲ ಯಾಕೆ ಸಾಯಿಸೋದೆಲ್ಲ ಯಾಕೆ ಮಾಡಬೇಕು?
ಹಾಂ, ಗಾಡಿ ಪಂಚರ್ ಯಾಕೆ ಮಾಡಬೇಕು?
ಯಾರು ಯಾರು
ಅವ್ರೇನು ಹೋಗೋದು ಬೇಡವಾ?
ಹ್ಞೂ.
ನೋಡ್ಕೊಂಡಿರ್ತಾರೆ.
ಕೆಲಸ ಸ್ವಲ್ಪ ಹೊರಿಸ್ತು, ತಾನು ಸ್ವಲ್ಪ ಹೊತ್ತು ಒಂದು ಕಟ್ಕೊಂಡು ಹೊತ್ಕೊ ಬಂದು ಕಲ್ಮನೆ ಬಿಟ್ಟು ಸ್ವಲ್ಪ ಮುಂದಕ್ಕೆ ಬಂದಾಗ ಅಲ್ಲಿ ಒಂದು ಆವಾಗೆಲ್ಲ ಗಿರ್ಗಟ್ಲೆ ಬೀಳೋವು ನೋಡು, ಹಳದ್ ಮರದ ಗಿರ್ಗಟ್ಲೆ.
ಹಾಂ ಹಾಂ ಗೇರ್ ಬೀಜ ಗೇರ್ ಬೀಜ ಅಲ್ಲ.
ಹಾಂ, ಗೇರು. ಹಾಂ, ಅದೇ ನೇರ ಅಲ್ಲೇ ತಾರಿ ಮರನೂ ಒಂದಿತ್ತು, ಅದೇ ನೇರಕ್ಕೆ ಬಂದಿದ್ದೀವಿ.
ಹ್ಞೂ ಹ್ಞೂ
ಮಗ್ಗ ಕಡೆಯಿಂದ ಕಾರ್ ತಗೊ ಬಂದನು, ಹಿಂಗೆ ನಿಲ್ಲಿಸ್ದ. ನಿಲ್ಲಿಸ್ದಾಗ ನಾನು ಎಲ್ಲಾನು ಹಿಂಗೆ ಸಿಗಿಸ್ಕೊಂಡು ಹಿಂಗೆ ಅಲ್ಲ
ಲಂಗ ದಾವಣಿ ಅಲ್ವಾ ಅದ? ಲಂಗ ಬ್ಲೌಸ್ ಅಲ್ಲ.
ಹ್ಞೂ ಲಂಗ ಬ್ಲೌಸು ಒಂಥರ ಶರ್ಟು.
ಹಾಂ, ಸಿಗಿಸ್ಕೊಬಿಟ್ಟು ಪೂರ್ತಿ ಈ ಥರ ಸಿಗಿಸ್ಕೊಬಿಟ್ಟು ಬಚ್ಚೆ ಆತೈತಿ ಅಂತ ಹೇಳಿ ಅಂತವ
ಹಾಂ
ಹ್ಮ್ ಹ್ಮ್ ಹ್ಮ್
ಹಿಂಗೆ ಇಲ್ಲಿವರೆಗೆ ಸಿಗಿಸ್ಕೊಬಿಟ್ಟು ಹಿಂಗೆ ಹೊತ್ಕೊಂಡು ಹಿಂಗೆ ಬರ್ತಾ ಇದ್ವ. ಚಂದ್ ಚಂದ್ರಿ ಅಂತೂ ನಾನು ಬಡ್ಡೆ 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 ಹಿಂಗೆ ಹೊತ್ತಿಗೆ ಬರಕ್ಕೆ.
ಆ ಚಂದ್ರತಿ ಇತ್ತಾ? ನಾನು ನೀನು ಒಂದೇ ಅಯ್ಯ ಅನ್ಕಂದೆ.
ಹಾಂ ಹಾಂ, ಚಂದ್ರತಿವೆ.
ಹ್ಮ್ ಚಂದ್ರತೆ ಅಯ್ಯ.
ಆಮೇಲೆ ಸ್ವಲ್ಪ ಹಿಂದಕ್ಕೆ ಅಯ್ಯ ಬರ್ಬೇಕಾದ್ರೆ ಹಿಂಗೆ ನಿಲ್ಲಿಸ್ಬಿಟ್ಟು ಹಿಂಗೆ ತಿರುಗಿ ನೋಡ್ದೆ, ಸ್ವಲ್ಪ ಹಿಂಗೆ ವಾಲ್ಗಂಡಲ್ಲೇ ನೋಡಿದೆ ಅವನ ನಾನು.
ಅಯ್ಯ. ಹ್ಮ್
ಆಮೇಲೆ ಆಮೇಲೆ ಏ ನಡಿಲ್ಲ, ಇವು ಯಾವ ಲೈನ್ದಲ್ಲಿದ್ದವು, ಅಕ್ಕಿರ್ಲಿಲ್ವೇನ,
ಹ್ಞೂ
ಹ್ಮ್
ತಗೋಕ್ ಬಂದವು ಹೊತ್ತು ಹೋದೆ ಅನ್ಕೊಂಡು ಹೋಗ್ತಾರೆ ಸುಳೆ ಮಕ್ಕಳು.
ಅವರು ದುಡ್ಡಿಗಂದ್ರ ಇಲ್ಲ.
ಹಾಂ, ಏನು ಕಂದ್ರು ಅನ್ನೋದು ಗೊತ್ತಿಲ್ಲ, ಯಾವ ಅರ್ಥಕ್ಕೆ ಅನ್ನೋದು ಗೊತ್ತಿಲ್ಲ.
ಹ್ಮ್ ಹ್ಮ್
ಇಷ್ಟು ಮಾತು ಮಾತ್ರ ನನಗೆ ಚೆನ್ನಾಗಿ ಕೇಳಿಸ್ತು. ಹಂಗೆ ಅನ್ಕೊಂಡು ಮುಂದೆ ಕಾರ್ ತಗೊ ಬಂದ್ರು ಕಣ್ಣ ಅಂಕಿತ.
ಅಯ್ಯಪ್ಪ.
ಆಮೇಲೆ ಅಲ್ಲಿಂದ ಬರಗುಟ್ಟಿಗೆ ಬಂದ್ವ, ಲೈನಲ್ಲಿ ಇದ್ವು ಅಲ್ಲಿ, ಇನ್ನೂ ಇಲ್ಲಿ ಮನೆ ಕಟ್ಟಿರ್ಲಿಲ್ಲ ಆ ಆ ಟೈಮಲ್ಲಿ.
ಹ್ಮ್ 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 ಅಲ್ಲಿ. ಹ್ಮ್
ಆಮೇಲೆ ಮನೆ ಸೇರಾದ್ಮೇಲೆ ಆಮೇಲೆ ಹಂಗಂದು ನೋಡೋ ನಮ್ಮ ಮಾವಯ್ಯ ಅಂತಿದ್ದಲ್ವ, ಇನ್ನು ಸಾಯಂಕಾಲ ಟೈಮ್ ಮಾತ್ರ ನಮ್ಮ ಕರಿಬೇಡ, ಆ ಸುಳ್ಳ ಮಕ್ಳು ನಿಲ್ಸಿ ಏನಂದ್ರು ನಿಂಗೆ ಕೇಳಿಸ್ತಿಲ್ವ ಕಿವಿ, ನಾವು ಇನ್ನು ಬರೋದಿಲ್ಲ, ಬೇಕಾದ್ರೆ ನೀನು ಒಂದೇ ಹೊತ್ಕಬ, ನಾವು ಮಾತ್ರ ಬರಕಲ್ಲ ಇನ್ನು ಅಂತೇಳಿ ಅಂತ ಅಂದ್ವು.
ಹ್ಞೂ ಹ್ಞೂ ಇಲ್ಲಿ ಹುಡುಗಿರ್ ಸೇಫ್ ಬಗ್ಗೆ ಮಾತಾಡ್ತಿದ್ವಿ. ಅಂದರೆ ಆಗಿನ ಕಾಲದಲ್ಲಿ omni ಗಾಡಿ ಎಲ್ಲ ಬಂದು ನಿಂತ್ಕೋತಿತ್ತಲ್ವ, ಸೊ ಅವಾಗೆಲ್ಲ ಏನೇನು ಸ್ಟೋರಿ ಆಗಿತ್ತು, ನಮ್ಮ ಲೈಫಲ್ಲಿ ಏನೇನು ಸ್ಟೋರಿ ಆಗಿತ್ತು ಅದನ್ನೆಲ್ಲ ಶೇರ್ ಮಾಡ್ಕೋತಾ ಇದ್ದೀವಿ. ಸೊ ಇವರಿದ್ದಾಗಲೂ ಅತ್ತೆ ಅಂತ ಹೇಳ್ತೀವಲ್ಲ, ಅವರಿದ್ದಾಗಲೂ ಅವ್ರದ್ದೆಲ್ಲ ಸ್ಟೋರಿನ ಹೇಳ್ತಾಯಿದ್ರು. ನೀವು ಕೂಡ ಅದು ಕೇಳಿಸ್ಕೊಳ್ಳಿ ಹೇಗಿರುತ್ತೆ ಅಂತ.
ಇವತ್ತಿನ ಇದ್ರಲ್ಲಿ ಅಂತ ಹೇಳ್ದು, ಇವತ್ತಿಂದೇನು ಅವತ್ತಿನ ಇದ್ರಲ್ಲೂ ಹಾಗೆ ಇತ್ತು.
ಈ ನೇಹದೆಲ್ಲ ಇದು ಮಾಡಿದ್ರಲ್ಲ, ಈಗೆಲ್ಲ ಇದು ಸುಗುಣ ಇದು ಇದು ಧರ್ಮಸ್ಥಳದ ಹತ್ರ ಆ ಹುಡುಗಿ ಇದಾಗಿದ್ದಲ್ಲ ಸೌಜನ್ಯ, ಆ ಹುಡುಗಿ ಕೇಸ್ನೇ ಮಾಡ್ತಿಲ್ಲ ಅಂತ ಎಷ್ಟೊಂದು ಜನ ಹೆಂಗೆ ಇದು ಮಾಡ್ತಿದಾರೆ ಗೊತ್ತಾ?
ಸೌಜನ್ಯ ರೋಡ್ ಬಂದಿತ್ತಂತೆ ಹತ್ತು ವರ್ಷದ ಹುಡುಗಿ.
ಹ್ಞೂ ಹ್ಞೂ
ಅಲ್ಲಿಂದ ತಪ್ಪಿಸ್ಕೊಂಡು ಕಣ್ಣಿಗೆ ಮಣ್ಣು ಎರಚಿ ಅವರಿಬ್ರಿಗೂ
ಹ್ಞೂ
ಹಂಗೆ ಹೆಂಗೆ ಟಿ ವಿಲಿ ಆಯಿರ್ತಾವೆ
ಕಣ್ಣಿಗೆ ಆ
ಹಾಂ
ನೋಡ್ಕೊಂಡಿರ್ತಾವಲ್ಲ, ಅದನ್ನ
ಕಣ್ಣಿಗೆ ಮಣ್ಣು
ಅವನು
ಮಾಡ್ತವೆ ಒಂದೊಂದು ಮಕ್ಕಳು.
ಎರಚಿ ಆ ಹುಡ್ಗಿ ಓಡಿತೆ ಓಡಿತೆ
ನೋಡ್ಕೊಂಡಿರ್ತವೆ, ಅಷ್ಟು ಧೈರ್ಯನೂ ಬರಲ್ಲ.
ಹ್ಞೂ
ಯಾವುದೋ ದೇವ್ರದ್ದು ಇದು ಶಕ್ತಿ ಆ ಥರ ಕೊಡೋದು.
ಎಂಟುವರೆಗೆ ಅಲ್ಲಿ ಯಾವ್ದೋ ದೇವಸ್ಥಾನ ಇದೆ ಅಂತೆ.
ಹಾಂ, ನಿಜವಾಗ್ಲೂ ಆ ಥರ ನಿಜವಾಗ್ಲೂ ಆ ಟೈಮು ನಾವು ಹೇಳ್ತೀವಿ, ನನ್ನ ಲೈಫಲ್ಲಂತೂ ಸುಮಾರು ಆಯ್ತೆ ಕಣತೆ.
ಹಾಂ
ಆ ಟೈಮಲ್ಲಿ ನಾನು ಆ ಜಾಗದಿಂದ ಆಗಲಿ ಅಥವಾ ಏನೇ ಒಂದಾಗಲಿ ಅದರಿಂದ ಬಂದಿರೋದಕ್ಕೆ ದೇವರೇ ಇರೋದು ಸಾಕ್ಷಿ ಅನ್ನ
ಹಾಂ ದೇವರೇ. ಹಾಂ
ದೇವ್ರು ಇಲ್ಲ
ಅಂತ ಮಾತ್ರ
ಹಾಂ
ಅಂತೇನು,
ಇಲ್ಲ ಅಂತ ಯಾರೂ ಅನ್ನಂಗಿಲ್ಲ ಮಾತ್ರ.
ಹೇಳೋಕ್ಕಲ್ಲ.
ಅದೇ ಟೈಮಿಗೆ ದೆವ್ವಗಳು ಇದ್ದಾವೆ,
ಹಾಂ
ದೆವ್ವನೂ ಇದೆ ದೇವರು ಇದೆ, ಎರಡೂ ಇದೆ.
ದೇವರು ಇದೆ, ಎರಡೂ ಇದ್ದಾವೆ. ನನ್ನ ಲೈಫಲ್ಲಿ ಮಾತ್ರ ನನ್ನ ಓನ್ ಎಕ್ಸ್ಪೀರಿಯೆನ್ಸ್ ಯಾರಿಗೂ ಹೇಳ್ದಿರೋ ಅಷ್ಟು ವಸ್ತುಗಳು ಎಷ್ಟೊಂದು ಇದಾವೆ ನನ್ನ ಹತ್ರ.
ಹಾಂ
ಅದು ನನ್ನ ನೆನ್ಪು ನೆನ್ಸು ನೆನ್ಪು ಬಂದಾಗೆಲ್ಲ ಒಂಥರ ಆಗ್ಬಿಡುತ್ತೆ. ನಾನು ಹಂಗೆ ಅಲ್ಲಿ ದಾಟಿ ಬಂದ ಅದನ್ನು ನನ್ಗೆ ಹಿಂಗಾಯ್ತಾ ಏನು ಅನ್ನೋದು ಒಂದೊಂದು ಸತಿ ಟಿ ವಿಗಳು ನೋಡ್ಬಿಡ್ತೀವಲ್ಲ, ಆ ಥರ ಒಂದೊಂದು ಸತಿ ಎಕ್ಸ್ಪೀರಿಯೆನ್ಸ್ ಆದಾಗ ಅದು ನೋಡಿದಾಗ ಅನ್ಸ್ಬಿಡುತ್ತೆ, ಓ ನಾವು ಒಂಥರ ಗ್ರೇಟ್, ದೇವ್ರು ನಮ್ಮ ಜೊತೆ ಇದ್ದಾನೆ ಏನೋ ಒಂಥರ.
ಹ್ಞೂ ದೇವ್ರು ಇರ್ತಾರೆ ಉಳಿಸ್.
ಇಲ್ಲಿ ಮಳೆ ಇರೋದ್ರಿಂದ ಈವ್ನಿಂಗ್ ಕರೆಂಟ್ ಹೋಗ್ಬಿಟ್ಟಿರುತ್ತೆ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಎದ್ದು ಸ್ವಲ್ಪ ಕರ್ಬೇವಿನ ಸೊಪ್ಪು ತುಂಬ ಚೆನ್ನಾಗಿತ್ತು ಮನೆ ಹಿಂದೆ, ಕೀಳ್ಸ್ಕೊತಾ ಇದ್ದೀನಿ ಮನೆಗೆ ತೊಗೊಂಡೋಗೋಕ್ಕೆ ಬೆಂಗಳೂರಿಗೆ ಅಂತೇಳಿ. ಅದೇನು ವೆಯ್ಟ್ಲೇ ವೆಯ್ಟ್ ಏನಿರಲ್ವಲ್ಲ, ಸೊ ಒಂದು ಸ್ವಲ್ಪ ಎತ್ಕೊಂಡು ಹೋಗೋಣ ಅಂಥೇಳಿ. ಅಲ್ಲೇ ಸಿಗುತ್ತೆ, ಬಟ್ ನಮ್ಮ ಮನೇಲಿ ಬೆಳೆದಿರೋದು ಏನೋ ಒಂಥರ ಏನೂ ಕೆಮಿಕಲ್ ಇಲ್ಲದೆ ಇರೋವಂಥದ್ದು ಚೆನ್ನಾಗಿರುತ್ತೆ ಅಂತ ಮಾತ್ರ ಎತ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಊರಿಗೆ ಹೊರಡಬೇಕು. ನಾ ಇವರೆಲ್ಲ ಇಲ್ಲೇ ಇರ್ತಾರೆ, ತಂಗಿಯವರೆಲ್ಲ, ತಂಗಿ ತಂಗಿ ಮಕ್ಕಳೆಲ್ಲ. ನಾನು ವಿವಾ ಹೋಗ್ತಾಯಿದ್ದೀವಿ. ಸೊ ಏನೇನಾದರೂ ಇರುತ್ತಲ್ವ, ಒಂದೊಂದು ಸರಿ ಎತ್ಕೊಂಡು ಹೋಗ್ತೀನಿ, ವೆಯ್ಟ್ ಎತ್ಕೊಂಡು. ಈಗ ಅವಳನ್ನ ಎತ್ಕೊಂಡು ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಒಬ್ಬೊಬ್ಬರೇ ಇದ್ದಾಗ ಅವ್ರ ಮನೆಗೆ ನಾವು ತೊಗೊಂಡೋಗೋದು, ನಮ್ಮ ಮನೆಗೆ ಅವ್ರ ಮನೆ ಅವ್ರಿಗೆ ತೊಗೊಂಬರೋದು, ಅದನ್ನೆಲ್ಲ ಮಾಡ್ತೀವಿ. ಸೊ ಅಪ್ಪಾಜಿ ಕಿತ್ಕೊಡ್ತಾ ಇದ್ದಾರೆ, ಸ್ವಲ್ಪ ಮೇಲೆ ಹೋಗ್ಬಿಟ್ಟಿತ್ತು ಮರ. ಸೊ ಅಪ್ಪ ಅವಳ ಜೊತೆ ಏನೋ ಮಾತಾಡ್ತಿದ್ದಾರೆ. ಫುಲ್ ಡೇ ಡೈಪರ್ ಹಾಕಿರಬೇಕು ಅಂಥೇಳಿ ಚಡ್ಡಿ ಏನೂ ಹಾಕಿರಲಿಲ್ಲ. ಸೊ ಹಾಗೆ ಇತ್ತು. ಸೊ ವಿಡಿಯೋಗೆ ಹಾಗೆ ಇದು ಮಾಡಬಾರ್ದು ಅಂಥೇಳಿ ಸ್ವಲ್ಪ ಇದು ಮಾಡಿ. ಜೀವನ್ ಹಂಗೆ ಮಲಗಿದ್ದಾನೆ. ಬೆಳಗ್ಗೆ ಆಗಿತ್ತಲ್ವ, ಒಂದು ಏಯ್ಟ್ ಏಯ್ಟ್ ತರ್ಟಿನೋ ಏನೋ ಆಗಿತ್ತು. ಅವ್ನು ಸ್ವಲ್ಪ ಎದ್ದೇಳೋದು ಲೇಟ್ ಇಲ್ಲಾದ್ರೂ ಅಲ್ಲಾದ್ರೂ. ಸೊ ಅವಳ ಜೊತೆ ಏನೋ ಮಾತಾಡ್ತಿದ್ದಾರೆ ಅಪ್ಪ. ಮಳಗೆ ಬಂದ್ವಿ ಆಮೇಲೆ.
ನೀರು ತರಕ್ಕೆ ಹೋಯ್ತೀಯಾ ಚಿನ್ನಮ್ಮ? ನೀರು ತರಕ್ಕೆ ಹೋಯ್ತೀಯಾ? ಎಷ್ಟು ತತ್ತೀಯ ನೀರು? ನೀರು ಎಷ್ಟು ತತ್ತೀಯಾ ವಿವಾ? ಎಷ್ಟು ತರ್ತಿ ನೀರು ಹಿಂಗೆ?
ಬಿಡಿ, ಬೇರೆಯವ್ರಿಗೆ ಹೊಡೆದು ಚೂಡ್ತೀಯಲ್ಲ, ಅದಕ್ಕೆ ಮಾಡು ನೋಡೋಣ. ಮಾಡ. ಚೆನ್ನಾಯ್ತಾ ತಬರನ ಮನೆಗೊಂದು? ಹಾಂ,
ಹಿಂದಿನ ವಿಡಿಯೋದಲ್ಲಿ ಹೇಳಿದ್ನಲ್ವ, ನೆಕ್ಸ್ಟ್ ವಿಡಿಯೋದಲ್ಲಿ ಜ್ಯೂಸ್ ಹಾಕ್ತೀನಿ ಅಂತೇಳಿ, ಅದರದ್ದೆಲ್ಲ ಇದಾಗಿತ್ತು. ಬಟ್ ಅದ್ರದ್ದು ಅಷ್ಟು ಚೆನ್ನಾಗಿರಲ್ಲ ಮೇಲೆ ಇಟ್ಟಿದ್ದಿದ್ರಲ್ಲಿ. ಸೊ ಅದಾದಮೇಲೆ ಕ್ಲೀನಾಗೆಲ್ಲ ಮುಚ್ಚಿದ್ನಲ್ವ, ಅದನ್ನೆಲ್ಲ ತೆಗಿತಾ ಇದ್ದೀನಿ. ತೆಗೆದು ಜ್ಯೂಸ್ ತೆಗಿಯೋಣ ಅಂಥೇಳಿ. ಸೊ ನಾವು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಬಟ್ ಇನ್ನೂ ಕ್ಲೀನಾಗಿ ಮಾಡ್ಬೋದಿತ್ತು, ನಾನಷ್ಟು ಗಮನ ಕೊಟ್ಟು ಮಾಡಲಿಲ್ಲ. ಸೊ ಅದೇ ನಾನು ಹೇಳಿದ್ನಲ್ವ, ಎರಡು ಬಾಳೆಕಾಯಿ ಆಗಿರುತ್ತೆ, ಅದರಲ್ಲಿ ಪಲ್ಯದ ಬಾಳೆಕಾಯ್ದು ನಾವು ತೊಗೊಂಬಿಟ್ಟಿದ್ವಿ. ಸೊ ಹಾಗಾಗಿ ಬಟ್ ಆದರೂ ಸ್ವಲ್ಪ ಬಂದಿದೆ. ನೋಡಿ ಕಾಣಿಸ್ತಿದೆ ಅಲ್ವಾ ನಿಮಗೆ, ಒಂದು ಗ್ಲಾಸಷ್ಟು ಬಂದಿತ್ತು. ತುಂಬ ಚೆನ್ನಾಗಿದೆ. ಹೇಗಿದೆ ನೋಡೋಣ ಟೇಸ್ಟ್ ಅನ್ನೋದನ್ನು ಕೂಡ ನಾನು ನಿಮಗೆ ಟೇಸ್ಟ್ ಜೊತೆ ಹೇಳ್ತೀನಿ ಬನ್ನಿ. ಅಲ್ಲಿ ಮಗು ಜೊತೆ ಆಟಾಡ್ತಿದ್ರು.
ನೋಡು
ಕೈ ಆಡ್ಕಕ್ಲ ಮಾಡಕ್ಲ, ಸಿಟ್ಟಿಗೇನು ಕಮ್ಮಿ ಇಲ್ಲ.
ಆ ಇಲ್ಲ ಕಣವ, ಅಣ್ಣಗೆ ತಿಂಡಿ ಹಾಕೊಡ್ತೀನಿ ಒಂಚೂರ, ತಿನ್ನಕ್ಕೆ ಹೇಳ್ತೀನಿ. ಮುಚ್ಲ ತೆಗ್ದಾಗ ಕೈ.
ಒಂದು ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ಬಂದಿತ್ತು. ನಾನೊಂದು ಗ್ಲಾಸ್ ತೊಗೊಂಡು ನನ್ನ ತಂಗಿಗೆ ಒಂದು ಸ್ವಲ್ಪ ಕೊಟ್ಟೆ. ಸೊ ಒಂಥರ ಟೇಸ್ಟ್ ಹೆಂಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಕುಡ್ದಿದ್ರಿಂದ ಸ್ವಲ್ಪ ಜೀರಿಗೆ ಕಲ್ಸಕ್ಕರೆ ಎಲ್ಲ ಹಾಕಿದ್ವಲ್ವ, ಹಾಗಾಗಿ ತುಂಬಾ ಡಿಫ್ರೆಂಟಾಗಿ ಬಂದಿತ್ತು. ಸೀನು ಇತ್ತು ಈ ಕಡೆ, ಒಗರು ಒಗರು ಇರುತ್ತೆ. ಈ ಬಾಳೆಕಾಯಿ ಹಾಗೆ ಅನಿಸುತ್ತೆ ಮೇ ಬಿ.
ಅನ್ನೋದೇ ಅದಕ್ಕೆ ಹೆಂಗಾಯ್ತಿದೆ ಅಂತ. ಹಾಂ, ಚೆನ್ನಾಗೈತೆ. ಆ ಜೀರಿಗೆ ಎಲ್ಲ ಹಾಕಿದ್ನಲ್ಲ.
ತುಂಬ ಚೆನ್ನಾಗಿದೆ ಒಂಥರ ಹೇಳಬೇಕಂದ್ರೆ.
ಈ ಪಲ್ಯದ ಮೆಣಸಿನ್ಕಾಯಿ ಬಿಟ್ಟಿದೆ. ಇಲ್ಲಿ ಇಲ್ಲಿ ಒಂದು ಬಿಟ್ಟಿದೆ ಇದರಲ್ಲಿ, ಅಂದರೆ ಒಂದು ನಾಲ್ಕೈದು ಬಿಟ್ಟಿದೆ. ಇವಾಗ ಗಿಡ ಆಗಿರೋದಲ್ವಾ. ಇಲ್ಲಿ ಪರವಾಗಿಲ್ಲ, ಹಾಕಿದ್ಕೂ ಗಿಡಗಳು ಬಂದವೆ, ಎಲ್ಲರೂ ತಿನ್ನೋಂಗದು. ಈ ಮೆಣಸಿನ್ಕಾಯಿಗಳು ಇದ್ದು ನಾನು ಹಾಕಿದ್ದಿದ್ದಲ್ಲ, ಸೊ ಬೇರೆಯವ್ರು ಕೊಟ್ಟಿದ್ದು ಹಾಕಿದ್ರು, ಚೆನ್ನಾಗಿ ಬಂದಿದೆ. ನಾನು ಇದು ಪಲ್ಯದ ಮೆಣಸಿನ್ಕಾಯಿ ಹಾಕಿದ್ನಲ್ಲ, ನಿಮ್ಗೆ ತೋರಿಸಿದ್ನಲ್ವ ಲಾಸ್ಟಲ್ಲಿ ಈ ವಿಡಿಯೋಗಳಲ್ಲಿ, ಅದರಲ್ಲಿ ಮೆಣಸಿನ್ಕಾಯಿ ಬಿಟ್ಟಿದೆ. ಎಷ್ಟು ಬಿಟ್ಟಿದೆ ಗೊತ್ತಾ? ಈಗ ಸದ್ಯಕ್ಕೆ ಎರಡು ನಾಲ್ಕು ಆರು ಎಂಟು ಬಿಟ್ಟಿದೆ. ಈ ಗಿಡಗಳಲ್ಲೆಲ್ಲ ಬಿಡಬೇಕು.
ಅವನಿಗೆ ಊಟ ಬೇಡವೇನಿ?
ನಾ ಮೊನ್ನೆ ಸೋಮವಾರನೇ ಹೋಗೋಕ್ಕಿದ್ದಿದ್ದು, ಹೋಗಕ್ಕಲ್ಲ ಅಂತ ನಿನ್ನೆ ಮಂಗಳವಾರ, ನಿನ್ನೆ ಅಮಾವಾಸ್ಯೆ ಇತ್ತು ಅನ್ಕೊಂಡು,
ನೆನ್ನೆಲ್ಲ ಮಂಗಳವಾರ ಮೊನ್ನೆ.
ಮೊನ್ನೆ ಮಂಗಳವಾರ ನಿನ್ನೆ ಅಮಾವಾಸ್ಯೆ ಇತ್ತಲ್ಲ.
ಹೆಂಗ್ ಹೊಡಿತಾಳ ಗೊತ್ತೇನಿ, ರಪ ರಪ ರಪನ್ ಬಾರಿಸ್ತಾಳೆ.
ಹೊಡಿಬೇಕು ಹೊಡಿಬೇಕು ಹೊಡಿಬೇಕು. ಅವ ಇಲ್ಲಡ
ಎಲ್ಲ ಈಗ
ಅಲ್ಲಿ ಅಜ್ಜಿ ಅಜ್ಜಿ ಅಮ್ಮ ಅಜ್ಜಿ ನೋಡಲ್ಲ, ಅಜ್ಜಿ ಅಜ್ಜಿ ಬಾಯ್ ಮಾಡು.
ಅಜ್ಜಿ ಬಾಯ್
ಡ್ಯಾನ್ಸ್ ಅಂತ, ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್. ಅವ್ವ ಬಾಯ್ ಮಾಡಲ್ಲಿ, ಟಾಟಾ ಬಾಯ್ ಬಾಯ್ ಅನ್ನೋ ಅಜ್ಜಿಗೆ.
ಬನ್ನಿ ಬಾ. ಆ ಕೊಡಪ ನನ್ನ ಇಟ್ಟು
ಯಾರಿಗೆ ಕಿರ್ಚೋದು? ಹಾಯ್
ಉಶ್ಶು ಉಶ್ಶು ಅನ್ನು ಮಗ, ಹುಷಾರನ್ನು.
ಬನ್ನಿ. ಬೀಟ್ರೋಟ್ ಪಲ್ಯ ಒಂದು ಈಗ
ಬೇಡ
ಕಷ್ಟ ಐತೆ
ಹಿಡಿಬೇಕಾರೆ ಬಕೆಟ ಅವತ್ ನಂಗೆ.
ಬೇಡ, ಇಲ್ಲ
ಇಡು, ಇಟ್ಕೊಂಡು ನಿತ್ಕ. ನೀನೇನು ಇಟ್ಕೊಳ್ಳೋದು ಕಷ್ಟ ಐತಿ ಈಗ ಅದ್ರಲ್ಲಿ ಬರೇ.
ಇಲ್ಲ ಇಟ್ಟು ಬರ್ತೀನಿ ನೀವು ಅಂಟಿದಿ.
ಬಾಯ್ ಹೇಳು ಅಜ್ಜಿ, ತಾತಂಗೆ ಬಾಯ್ ಹೇಳು ತಾತಂಗೆ.
ಬರ್ತೀರೇನ್ರಿ ಕೇಳಿ ಕುಶ.
ತಾತ ಹೋಗ್ಬತ್ತೀವಿ, ಬಾಯ್ ಹೇಳು ತಾತಂಗೆ.
ಹಾಂ ಹಾಂ
ಅಲ್ಲಿ ಒಂದು ಪಪ್ಪಿ ಕೊಡು, ಹೊಡಿ ತಾತಂಗೆ.
ಹಾಂ ಹಾಂ ಹಾಂ
ಪಪ್ಪಿ ಓಯ್ ಶಾ ಬಿಡು, ಒಂದ ಪಪ್ಪಿ ಕೊಡ್ತೀನಿ ನಂಗೆ ಅಂತ.
ಹೊಡಿ.
ಹೊಡಿ ನೋಡೋಣ.
ಹೊಡಿಬೇಕಾದ್ರೆ ಹೊಡಿತಾರೆ ಅಂತಾರೆ, ಹೊಡಿತಳು ಹೊಡಿತಳು ಅಂತ ಈಗ ಹೊಡಿಬೇಕಂತೆ. ಬಾಯ್ ಹೇಳಕಂದಲ್ಲಿ ಬಾಯ್ ಕುಸು ದುಸಿ ಬಾಯ್ ಕಣ, ಬಾಯ್ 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 ಬಾಯ್. ಹ್ಞೂ ಹ್ಞೂ ಇನ್ನೇನು ಯಾರನ್ನಾರು ಜೊತೆ ಕರ್ಕೊಂಡು ನಾ ಬರ್ತೀನಿ, ನನ್ನ ಬಿಡಕ್ಕೆ ಅವಳು ಬರ್ತಾಳೆ, ಅವಳ ಬಿಡಕ್ಕೆ ನಾ ಬರ್ತೀನಿ. ಅಲ್ಲಿ ಬೋ ಅಲ್ಲಿ ಬೋ ಬೋ ಬೋ
ಹ್ಞೂ ಹಿಡ್ಕತೀಯ?
ಬೋ
ಹ್ಞೂ ಹ್ಞೂ ಹಿಡ್ಕತೀಯ?
ಬಸ್ ಬರ್ತಿದ್ದಾವ ಬರಮ್ಮ.
ಆರ್ಗಿದವು.
ಎಂತದವ
ಅಮ್ಮ ನೋಡಿಲ್ಲ, ಅಂಬ ಅಂಬ ಮಗ ಬೋ ಬೋ ಅಂಬ ಇಲ್ಲಿ ಇಲ್ಲಿ ಮಗ
ಎಂತ ಬರ್ತನಮ್ಮ?
ಅವ್ರು ಎಳ್ದಾರ ತುಂಬಿಸ್ಕೊಳಕ್ ಹೇಳಿ ಈಗ ಬಿಟ್ಟಾನ.
ಬೇಕಲ್ಲ. ಬರ್ತಡೇ ಬರ್ತಡೇ ಪಾರ್ಟಿ ಮಾಡಿದ್ರೆ ಮಾಡ್ತೀರಾ ಕುಸು?
ಯಾರ್ದು?
ನಿಮ್ದೆಯಾ? ಹದಿನೇಳು ಹದಿನೆಂಟು ಹತ್ತೊಂಬತ್ತು ಮೂರು ಇದಾವಲ್ಲ
ಮೂರಲ್ಲಿ ಒಂದಂತೂ ಕನ್ಫರ್ಮು.
ಎಲ್ಲ. ಪ ನಿನ್ನೆ ಯಾಕೆ ಹೋಗಿರ್ಲಿಲ್ಲ? ನಿನ್ನೆ ಯಾಕೆ ಹೋಗಿಲ್ಲ ನೀನು?
ಇಲ್ಲ ಹೋಗ್ ಬಂದೆ.
ಹೋಗಿ ಹೋಗಿಲ್ಲ. ಹಾಂ ಹೋಗ್ಬತ್ತೀನಿ ಅಜ್ಜಿ, ಕಮ್ಮಿ ಆಯ್ತು ಅಲ್ಲಿ ನಾವು. ಹ್ಞೂ ತಿಂಡಿ ಇನ್ನೂ ಮಾಡಿಲ್ಲ ಅನ್ನೋ ಹತ್ತವ್ರ ಯಾಕಾಯ್ತು? ಅಣ್ಣ ಬಂದ, ಅಣ್ಣ ಬಂದ, ಜೀವನ ಬಂದ, ಜೀವನ ಬಂದ.
ತಂದ್ರೆ ಆಯ್ತು ಬಿರು. ಹ್ಞೂ, ಈಗ
ಮಾತ್ಕೊಬಿಟ್ಟಳ ಅವಳು.
ಇಲ್ಲ, ಹೊರಡ್ಬೇಕು.
ಬಾ ಹೋಗೋಣ ಬಾ. ಬೇಡ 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 ಬೇಡ.
ಬ್ಯಾಗ್ ಮಾರಾರು ಬಂದರೆ ಎರಡೆರಡು ಮೂರು ಮೂರು ಬ್ಯಾಗ್ ಇಟ್ಕೊಂಡು ಯಾರಿಗೆ ಬೇಕು ಬ್ಯಾಗು?
ಗೊತ್ತು ಏ ಅಂತ ಬರ್ತಾಳೆ ಸಣ್ಣದು.
ಇನ್ನು ತುಂಬಿಲ್ಲ. ಈಗ ಬಿಟ್ಟ,
ಅಯ್ಯ ಜೋರಾಗಿ ಮಾಡಬೇಡ ಖುಷಿ ಜೀವ.
ಈಗ ಬಿಟ್ಟಾನೆ.
ಅರ್ಥ ಹೆಂಗೆ ಇಟ್ಕೊಂಡ್ ಬಂದಿತ್ತಾ?
ಹಲಸಿನ ಹಣ್ಣೆ ಇಲ್ಲ, ಎಲ್ಲಿಂದ ಇಟ್ಕೊಬರೋದು? ಯಾರು ತಿನ್ನೋ ಕೊಟ್ಟಿರೋದು?
ಚಂದ್ರಿ ಅರ್ಧ ತಂದಿದ್ಲು.
ಹ್ಮ್ ಹೌದೇನೋ ಗೊತ್ತಾ ನೀನು
ಅದ ಅದ ಅದ್ರಲ್ಲಿ ಅರ್ಧ ಕೊಳ್ತ.
ಅಮ್ಮ ಚಿನ್ನಿ, ರಾಹುಲ್ಲ ರಾಹುಲ್ಲ ಕನ್ನಾನಲ್ಲ
ಕಲಿ ಮನಿ ಮಾರಿ.
ಹೊಡೆ ಜೀವನ ಅತ್ಲಾಗೆ. ಏ
ಸಂಜೆ ಮಾಡ್ತೀಯ, ನಾಳೆ ಮಾಡ್ಲಾ?
ಹೋಗೆ ಹೋಗ್ಸತಿ ಹೊಡಿತ.
ನಿನ್ನವೇ ಮೂಗು. ಬಾ ಬಿಡ್ತೀನಿ, ಬಾ ನಿಂಗೆ ಬಿಡ್ತೀನಿ, ಅಲ್ಲೆಲ್ಲ ಮುರಿದಾಕ್ತೀನಿ ಏನು.
ಹೊಡಿಯಕಲ್ಲ ಅಲ್ಲೇನೋ
ಇವತ್ತು ಹೊಡಿಯಲ್ಲ.
ಬಿಡವ ಬಿಡವ ಬಿಡು.
ಅಜ್ಜಿ, ಹೊಡಿಯಕ್ಲಾನೋ ಹೊಡಿಯಕ್ಲ ನೋಡ್ರೆ.
ಓ ಅಲ್ಲಿ ಕಿತ್ತಾಕೆ ಎಂತ ಆಟಾಡ ಅಂತ.
ನೋಡಿ ಕೊಡ್ದಿದ್ರೆ ಅಳ್ತಾಳೆ.
ಅಳ್ಬಾರ್ದು.
ಅಯ್ ಎಂತ ಕೇಳೋದು, ಸುಮ್ಮನೆ ಕಿರ್ಕ್ ಮಾಡ್ತಿದ್ದೆ.
ರಾಹುಲ್ಲ ಜೋಜೋ ನಿದ್ದೆ ಬಂದವೆ.
ನಿದ್ದೆ ಬಂದ್ರೆ ನಿದ್ದೆ ಮಾಡ್ಬೇಡ ಅಂತ ಯಾರು ಹೇಳಾರ ಅವಳಿಗೆ?
ಜೋಜೋ ಹಿಂಗೆಲ್ಲ ಮಾಡ್ಬಿಟ್ಟು ಚಿಂತೆ. ಜೋಜೋ ಲಾಲಿ ರಾಜ ಕುಮಾರಿ
ಪುತಾಣಿ ಪುತಾಣಿ
ಏ ಇವ್ರ ಮತ್ತೆ ಏನು ಈಚೆಗೆ
ಮಲಗೇ ನಮ್ಮ ಅಮ್ಮ.
ನೀ ಏ ನಿಚ ಬೈ.
ಇಬ್ರನ್ನ ಕಳ್ಸಕ್ಕೆ ಎಷ್ಟು ಜನ ನೋಡಿಲಿ, ಇಬ್ರನ್ನ ಕಳ್ಸಕ್ಕೆ ಎಷ್ಟು ಜನ ನೋಡಿಲಿ ಮಗ, ಎಷ್ಟು ಜನ ಬಂದಾರೆ. One two three four five six seven eight nine ten ten.
So ನಾವು ಹೊರಟ್ವಿ, ಹೊರಟಿದ್ದೀವಲ್ವ, ಕಳ್ಸೋದಕ್ಕೆ ಬಂದಿದ್ದಾರೆ. ಒಂದು ಬಸ್ ಇದೆ, ಅದು ಡೈರೆಕ್ಟ್ ಹಾಸನ್ಗೆ ಬರುತ್ತೆ. ಸೊ ಹಾಸನಿಂದ ನಾವು ಬ್ಯಾಂಗ್ಳೂರಿಗೆ ಬಸ್ ಇಟ್ಕೊಂಡು ಬರ್ಬೋದು. ಸೊ ಅದಕ್ಕೋಸ್ಕರ ಎಲ್ಲ ಇಲ್ಲಿ ಡ್ರಾಪ್ ಮಾಡೋಕ್ಕೆ ಬಂದಿದ್ದಾರೆ. ಸಿಸ್ಟರ್ ಕೂಡ ಬರ್ತಿದ್ದಾಳೆ ಹಾಸನ್ವರೆಗೂ, ಬಿಟ್ಬಿಟ್ಟು ಅವಳೇನೋ ಸ್ವಲ್ಪ ಮನೆಗೇನೋ ತೊಗೊಂಬರ್ಬೇಕು ಅಂತ ಹೇಳಿ. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹೋಪ್ಫುಲಿ ನಿಮ್ಗೆ ಇಷ್ಟ ಆಯಿತು ವೀಡಿಯೋ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಯಾರೇನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ.
ಮಾಡಿ.
ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗಿಸ್ತಾಯಿರಿ, ಖುಷಿಯಾಗಿರಿ. Love you all, bye, take care.